ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಮಧ್ಯಾಹ್ನ ಮೂರು ಗಂಟೆಯವರೆಗೂ ನಾಮಪತ್ರವನ್ನು ಯಾರೂ ಕೂಡ ಹಿಂಪಡೆದಿರುವುದಿಲ್ಲ. ಅಧ್ಯಕ್ಷರ ಸ್ಥಾನಕ್ಕೆ ಕೇವಲ ಒಬ್ಬರೇ ಆದ ಕೆ ಎನ್ ಬನಶಂಕರಿಯವರು ನಾಮಪತ್ರ ಸಲ್ಲಿಸಿರುವುದರಿಂದ ಕೆ ಎನ್ ಬನಶಂಕರಿಯವರು ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಉಪಾಧ್ಯಕ್ಷರ ಸ್ಥಾನಕ್ಕೆ ಕೇವಲ ಒಬ್ಬರೇ ಆದ ಎಚ್ ಸಿ ರಾಣಿಕೃಷ್ಣರವರು ನಾಮಪತ್ರ ಸಲ್ಲಿಸುವುದು ಸಲ್ಲಿಸಿರುವುದರಿಂದ ಎಚ್ ಸಿ ರಾಣಿಕೃಷ್ಣರವರು ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
ಇರ್ಲಿ, ಜೊತೆಯಲ್ಲಿ ಇರ್ತಾರೆ ಸರ್. ಈಗೇನು ಪ್ರಕ್ರಿಯೆ ಮುಗೀತಲ್ಲ. ಈಗ ತಹಶೀಲ್ದಾರ್ ಘೋಷಣೆ ಮಾಡೋ ಟೈಮಲ್ಲಿ ಒಳಗಡೆ ಇರಬಾರ್ದು.
ಅಭಿನಂದಸಕ್ಕೆ ಬಂದವ್ರು ಕಣ ಅವರು, ಅಭಿನಂದಸಕ್ಕೆ ಬಂದವ್ರೆ.
ಅವ್ರದ್ದು ಫೋಟೋ ಆಗ್ಬಿಡ್ಲಿ, ಆಮೇಲೆ ಅವ್ರಿಗೆ ಗಾರ್ಲೆಂಡ್.
ಅಭಿನಂದನೆ ತಕ್ಕೊಂಡು
ಬರ್ತಾರೆ.
ಜಾಸ್ತಿ ಮಾಡ್ತಾರೆ.
ಲೈಟ್ ಹಾಕ್ಸೋಣ, ಒಂದು ಹಾಕ್ಸೋಣ, ಒಂದೆರಡ.
ಲೈಟ್ ಹಾಕಿಸ್ಬೇಕು ಅನ್ಸುತ್ತೆ. ಅವ್ರು ಬೇಡ ಅಂತಾರಪ್ಪ.
ಯಾರು ಬೇಡ.
ಆಯ್ತು, ಇಟ್ಕೊಳ್ಳ. ಒಂದು ಒಂದು ನಿಮಿಷ,
ಉಪಾಧ್ಯಕ್ಷರಿಗೆ ಒಂದು ಹಾಕ್ಬಿಡಿ.
ಶಾಲ್ ಕೊಡ.
ಇಬ್ರದ್ದು ಫೋಟೋ ಬಂದ್ರೆ ಚೆನ್ನಾಗಿರುತ್ತೆ. ಯಾಕೆ ನೀವೇ ತೆಗಿ ಯಾಕೆ ಏನು ಹಾಕಿದ್ರೆಲ್ಲ ಇನ್ನೂ ಫಾರ್ವರ್ಡ್ ಆಗಬೇಕು ಕಣ. ಅಂದ್ರೆ ಚೆನ್ನಾಗಿರುತ್ತೆ. ಲೈಟ್ ಹೊಡಿತೈತೆ, ಬ್ಯಾಟ್ ಲೈಟ್ ಅಷ್ಟೇ.
ಅದು ಅದು ಆಫ್ ಮಾಡಿ.
ಚೆನ್ನಾಗಿತ್ತಪ್ಪ. ಫುಲ್ ಡಲ್ ಆಯ್ತು.